ಸೊ ಪುತ್ತೂರು ಅವರೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು. ಈ ಒಂದು ಡಿಫ್ರೆಂಟ್ ಸ್ಟೈಲಿನ ಒಂದು ಐಸ್ ಕ್ರೀಮ್ ಕೆಫೆ ಇದು.
ಕ್ರೀಮ್ ಪಾರ್ಲರಲ್ಲಿ ಕೆಲವು ಇಲ್ಲದ ವೆರೈಟಿಯನ್ನು ನೋಡಿ ಅದಕ್ಕೆ ರಿಪ್ಲೇಸ್ ಮಾಡಿ, ಆ ಥರ ಜನರಿಗೆ ಎಲ್ಲ ವೆರೈಟಿ, ಎಲ್ಲ ಟೇಸ್ಟ್ ಸಿಗುವಂಥ ಒಂದು ಪ್ರಯತ್ನವನ್ನು ಮಾಡಿದೆ.
ಹಾಯ್, ನಾವಿವತ್ತು ಬಂದಿರುವಂಥದ್ದು ಪುತ್ತೂರಲ್ಲಿ ಹೊಸತಾಗಿ ಓಪನ್ ಆಗಿರುವಂಥ Snow Spoon ಅನ್ನುವಂಥ ಒಂದು ಕೆಫೆಗೆ ಬಂದಿದ್ದೇವೆ. ಸೊ ಪುತ್ತೂರವರೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು. ಈ ಒಂದು ಡಿಫ್ರೆಂಟ್ ಸ್ಟೈಲಿನ ಒಂದು ಐಸ್ ಕ್ರೀಮ್ ಕೆಫೆ ಇದು. ಐಸ್ ಕ್ರೀಮ್ ಅಂತ ಹೇಳಿದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಇಷ್ಟ. ಸೊ ಹೊಸತಾಗಿ ಇದು ಓಪನ್ ಆಗಿದೆ. ಇದು ಶಾಪ್ ಏನು, ಇಲ್ಲಿ ಹೊಸತಾಗಿ ಇಂಟ್ರಡ್ಯೂಸ್ ಮಾಡ್ತಿದ್ದಾರೆ ಐಸ್ ಕ್ರೀಮ್ ತಾಲಿ ಅನ್ನುವಂಥದ್ದು. ಸೊ ಐಸ್ ಕ್ರೀಮ್ ತಾಲಿ ಹೇಗಿದೆ, ಏನೆಲ್ಲ ಆಂಬಿಯನ್ಸ್ ಇದೆ ಇಲ್ಲಿ, ಹೊಸತಾಗಿ ಅಸ್ಥೆಟಿಕ್ ಆಗಿ ಆಂಬಿಯನ್ಸ್ ಇದೆ. ಹಾಗಾದ್ರೆ ಬನ್ನಿ ನೋಡ್ಕೊಂಡು ಬರೋಣ. ನಾನು ನಿಮ್ಗೆ ಹೇಳಿದೆ, ಪುತ್ತೂರವರಿಗೆ ಇದೊಂದು ಶುಭ ಸುದ್ದಿಯೇ ಹೌದು. ಸೊ ಇದು ಡಿಫ್ರೆಂಟ್ ಆಗಿದೆ ಕೆಫೆ. ನೀವು ನನ್ನ ಹಿಂದೆ ಎಲ್ಲ ನೋಡ್ತಾ ಇರ್ಬೋದು, ಆಂಬಿಯನ್ಸ್ ಆಗಿರ್ಬೋದು ಎಲ್ಲ ಕೂಡ. ಐಸ್ ಕ್ರೀಮ್ ತಿನ್ನೋದು ಮಾತ್ರ ಅಲ್ಲ, ನಮ್ಗೆ ಇಲ್ಲೊಂದು ಫೋಟೋಸ್ ಕೂಡ ಬೇಕಾದ್ರೆ ತೆಗಿಬೋದು. ಸೊ ಇದು ಎಲ್ಲಿ ಲೊಕೇಟ್ ಆಗಿದೆ ಹೇಳಿದ್ರೆ, ಇನ್ಲ್ಯಾಂಡ್ ಮೈರ್ದ ಪಕ್ಕದಲ್ಲೇ ಇದೆ ಇದು. ನೀವು ನೋಡ್ತಾ ಇರ್ಬೋದು, ಇಷ್ಟು ಒಂದು ಸ್ಪೇಷಿಯಸ್ ಆಗಿದೆ. ನಮಗೆ ಬೇಕಾದದನ್ನು ನಾವು ಐಸ್ ಕ್ರೀಮನ್ನು ಆರ್ಡರ್ ಮಾಡಿ ತಿನ್ಬೋದು ಇಲ್ಲಿ. ಕಸ್ಟಮರ್ಸ್ ಇಲ್ಲಿದ್ದಾರೆ, ವಿಟ್ಲದವರು ಇವರು, ಸುರೇಶ್ ಅಂತ ಹೆಸರು. ಹಾಗಾದ್ರೆ ಅವರಲ್ಲಿ ಮಾತಾಡ್ಸ್ಕೊಂಡ್ ಬರೋಣ, ಯಾವ್ದವರಿಗೆ ಫುಡ್ ಇಷ್ಟ ಆಯ್ತು ಇಲ್ಲಿ, ಏನೆಲ್ಲ ತಿಂದ್ರು ಅಂತ ಕೇಳ್ಕೊಂಡ್ ಬರೋಣ. ಸರ್ ನಮಸ್ತೆ.
ನಮಸ್ತೆ.
ದಾದ ತಿಂದಾರೆ ಸರ್?
ಎಂಕ್ಲ ಐಸ್ ಕ್ರೀಮ್ ತಿಂದೆ, ಎಡ್ಡೆ ಆಯ್ತು.
ಬೇರೆ ದಾದ ಇಷ್ಟ ಆಯ್ತು?
ಇಷ್ಟ ನಾನು ಹತ್ತು ಪಂತ ಬರೋಡಾತಿ.
ಬೊಕ ಒಂದು ಪುತ್ತೂರು ಪೊಸತ್ತಾದ ಓಪನ್ ಆತನ ಸರ್, ಏತ್ ಖುಷಿ ಉಂಡಿರೆ?
ಎಂಕಲ್ನ ಊರ್ದಾರೆ ಮಂತ್ರ ಅಂಚ ಮಸ್ತ್ ಖುಷಿ ಉಂಡು.
ಎನ್ನ ಪುದರು?
ಹರ್ಷ.
ದಾದ ತಿಂದರು?
ಯಾನ ಪರ್ಫೆಕ್ಟ್.
ಎಂಚ ಇತ್ತನು?
ಶೋಕಿತ್ತು.
ಒಂದು ಪೊಸತ್ತಾದ ಪುತ್ತೂರು ಲಾಂಚ್ ಆತನ ಒಂದೊಂಜಿ ಇಂಚಿನ ಐಸ್ ಕ್ರೀಮ್. ಸೊ ಎಂಚ ಖುಷಿ ಆವನು?
ಜಾಸ್ತಿ ಖುಷಿ ಆವೊಂದುಂಡು.
ಎನ್ನ ಪುದರ್?
ಸುಜಾತ.
ದಾದ ತಿಂದರೆ?
ಯಾನ್ ಅಮೇರಿಕನ್ ಚಾಕ್ಲೇಟ್ ತಿಂದೆ, ಮಸ್ತ್ ಖುಷಿ ಆಯ್ತು. ಹಾಂ, ಫ್ರೆಶ್ ಉಂಟು, ಖುಷಿ ಆವೊಂದು.
So hi.
Hi, hello.
ಹೆಸರೆಂತ ನಿಮ್ಮದು?
ಮುವಾಜ್.
ಓಕೆ, ಎಂತ ತಿಂದ್ರಿ ನೀವು ಇಲ್ಲಿ ಬಂದು?
ಇಲ್ಲಿ ಅಮೆರಿಕನ್ ಚಾಕ್ಲೇಟ್, ಲೈಮ್ ಸೋಡಾ ಕುಡ್ದಿದ್ದು ಮತ್ತೆ ಅದು.
ಹೇಗಿತ್ತು? ಖುಷಿ ಆಯ್ತಾ?
ಹಾಂ, ಖುಷಿ.
ನಿಮ್ಮ ಹೆಸರು?
ತ್ರಿಷಾ.
ಓಕೆ, ಏನು ತಿಂದ್ರಿ?
ನಾವು ಅದೇ same.
Same ice cream juice ಕುಡ್ತಾ?
ಹಾಂ, ನಾವು ಜ್ಯೂಸ್. ಸೂಪರ್.
ಸೂಪರ್ ಆಯ್ತಾ? ಖುಷಿ ಆಯ್ತಾ?
ಹಾಂ.
ಯಾವ ಐಸ್ ಕ್ರೀಮ್ ತಿಂದ್ರಿ ನೀವು?
ನಾವು ಒಂದು chocolate dad, American chocolate, lime juice.
ನಿಮ್ಮ ಹೆಸರು?
ಆಶರ್.
ಓಕೆ, ನೀವೆಂತ ತಗೊಂಡ್ರಿ?
Same.
Same ice cream. So ಇನ್ನೊಂದು ಪುತ್ತೂರಿಗೆ ಹೊಸತಾಗಿರುವ ಒಂದು ಐಸ್ ಕ್ರೀಮ್ ಕೆಫೆ ಓಪನ್ ಆಗಿದೆ. ಸೊ ಎಷ್ಟು ಖುಷಿ ಅನ್ನಿಸ್ತಾ ಇದೆ ನಿಮಗೆ?
ಮ್ಯಾಂಗ್ಳೂರಲ್ಲಿ ಹೀಗೆ ಎಲ್ಲ ತಿನ್ನಲಿಲ್ಲ, ಇಲ್ಲಿ ಫಸ್ಟ್ ಟೈಮ್ ತಿನ್ನಿದ್ದು.
ಖುಷಿ ಅನ್ನಿಸ್ತಾ ಇದೆ. ಮನೆಯಲ್ಲಿ ನಿಮ್ಮದು?
ಮನೆಯಲ್ಲಿ ಇನ್ಲನ್ ಮಯೂರ.
ಶಾಪಿದ ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಒಂದೊಂದು ಎಸ್ಥೆಟಿಕ್ ಆಗಿದೆ. ಸೊ ಹೇಗೆ ಅನಿಸ್ತಾ ಇದೆ?
ಚೆನ್ನಾಗುಂಟು ಎಲ್ಲ. ಚೇರ್ಸ್ ಎಲ್ಲ, means upstairs means ice cream ಶಾಪಲ್ಲಿ ಯಾವುದು ಸಹ ನೋಡಿದ್ದು, ಅದರಲ್ಲಿ ಎಂತ ಸಹ ಇಲ್ಲ. ನಾರ್ಮಲ್ ಐಸ್ ಕ್ರೀಮ್ ಕೊಡೋದು 50, 50, 40 ಹಂಗೆ. ಬಟ್ ಇದು ಸ್ವಲ್ಪ ನ್ಯೂ ಟೈಪ್ಸ್.
ಒಳ್ಳೆ ಆಂಬಿಯನ್ಸ್ ಕೂಡ ಇದೆ.
ಮೀನ್ಸ್ ಇಂಥರ ಇಂಟೀರಿಯರ್ ನಾನು ನೋಡಲಿಲ್ಲ, ಇವತ್ತು ಫಸ್ಟ್ ಟೈಮ್ ನೋಡಿದೆ, ಅದಕ್ಕೆ ಪರ್ಫೆಕ್ಟ್.
ಅಂದಾಗೆ ಇವತ್ತು ಹೊಸತಾಗಿ ಒಂದು Snow Spoon ಅನ್ನುವಂಥ ಹೊಸತು ಓಪನ್ ಆಗಿದೆ. ಸೊ ಇದು ಪುತ್ತೂರಲ್ಲಿ ಎಲ್ಲಿ ಸಹ ಇಲ್ಲ ಈ ತರ ಒಂದು ಕೆಫೆ. ಸೊ ಎಷ್ಟು ಖುಷಿ ಅನಿಸ್ತಾ ಇದೆ?
ಪುತ್ತೂರಿನ ಒಟ್ಟು ವ್ಯವಸ್ಥೆಯನ್ನು ನೋಡಿದರೆ ಈಗಾಗಲೇ ಜನಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾಯಿದೆ, ವ್ಯವಹಾರಗಳು ಜಾಸ್ತಿ ಆಗ್ತಾಯಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರನ್ನು ಬಿಟ್ಟರೆ ಪುತ್ತೂರು ಅತಿ ದೊಡ್ಡ ಪಟ್ಟಣವಾಗಿ ಮೂಡಿ ಬರ್ತದೆ. ಆ ಸಂದರ್ಭದಲ್ಲಿ ಪುತ್ತೂರಿಗೆ ಇಂಥ ಒಂದು ವ್ಯವಸ್ಥೆ ಆದ್ದು ನಿಜವಾಗಿಯೂ ನಾವು ಪುತ್ತೂರಿನವರು ಧನ್ಯರು. ಅದು ಎಷ್ಟಾದರೂ ಅದರ ಬಗ್ಗೆ ಇದಾಗ್ತದೆ, ಅದು ಅವನ ಅವನ ವ್ಯವಹಾರವನ್ನು ಇದು ಬೆಳೆಸ್ಕೊಂಡು ಉಂಟು. ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಇದು ಯಾವುದು ಒಂದು ವ್ಯಾಪಾರ ಕೇಂದ್ರ ಪುತ್ತೂರಲ್ಲಿ ಇದೊಂದು ನಿಜವಾಗಿ ಅವಶ್ಯಕತೆ ಇತ್ತು. ಅದನ್ನು ಅವರು ಈಡೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಸರ್, ಇನ್ನೊಂದೇನಂತ ಹೇಳಿದ್ರೆ, ಐಸ್ ಕ್ರೀಮ್ ಅಂತ ಹೇಳಿದ್ರೆ ಸಣ್ಣವರಿಗೆ ಮಾತ್ರ ಅಲ್ಲ ಸರ್, ದೊಡ್ಡವರಿಗೂ ತುಂಬಾ ಇಷ್ಟಪಡ್ತಾರೆ. ಸೊ ನಿಮ್ಗೆ ಎಷ್ಟು ಐಸ್ ಕ್ರೀಮ್ ಇಷ್ಟ ಸರ್?
ಐಸ್ ಕ್ರೀಮ್ ಎಂಬ ಶಬ್ದವನ್ನು ಕೇಳಿದರೆ ಇವತ್ತು ಹುಟ್ಟಿದ ಮಗುವಿನಿಂದ ನಾಳೆ 90 ಅಥವಾ 100 ವರ್ಷದ ಮುದುಕರು ಕೂಡ ಅದನ್ನು ಇಷ್ಟಪಡುವಂಥದ್ದು ಸಾಮಾನ್ಯವಾಗಿ ಇದ್ದದೆ. ಅದರಲ್ಲಿ ನಾನು ಒಬ್ಬ.
ಸ್ನೋ ಸ್ಪೂನ್ನ ಮಾಲೀಕರಾದ ಪ್ರವೀಣ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮಸ್ತೆ.
ನಮಸ್ತೆ.
ಸೊ ಏನೆಲ್ಲ ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಇದೆ ಸರ್ ಇಲ್ಲಿ?
ಅಂದರೆ ಸ್ಪೆಷಲ್ ಆಗಿ ಸ್ಕೂಪ್ಸಲ್ಲಿ ತುಂಬ ವೆರೈಟಿ ಇದೆ. ಆಲ್ಮೋಸ್ಟ್ ಒಂದು 15 ಅಬೌವ್ ವೆರೈಟೀಸ್ ಮಾಡಿದ್ದೇವೆ. ಅಂದರೆ ನಮಗೆ ಆಲ್ರೆಡಿ ಪುತ್ತೂರಲ್ಲಿರುವಂಥ ಕ್ರೀಮ್ ಪಾರ್ಲರಲ್ಲಿ ಕೆಲವು ಇಲ್ಲದ ವೆರೈಟಿಯನ್ನು ನೋಡಿ ಅದಕ್ಕೆ ರಿಪ್ಲೇಸ್ ಮಾಡಿ ಆ ಥರ ಜನರಿಗೆ ಎಲ್ಲ ವೆರೈಟಿ, ಎಲ್ಲ ಟೇಸ್ಟ್ ಸಿಗುವಂಥ ಒಂದು ಪ್ರಯತ್ನವನ್ನು ಮಾಡಿದೆ.
ಸರ್, ಇನ್ನೊಂದು ಇಲ್ಲಿ ಹೊಸತಾಗಿ ನೀವು ಇಲ್ಲಿ ಆ್ಯಡ್ ಆದದ್ದು ಐಸ್ ಕ್ರೀಮ್ ತಾಲಿ ಅಂತ. ಸೊ ಅದರಲ್ಲಿ ಏನೆಲ್ಲ ಬರ್ತದೆ ಸರ್?
ಮೇಡಮ್, ಐಸ್ ಕ್ರೀಮ್ ತಾಲಿಯಲ್ಲಿ ಆಲ್ಮೋಸ್ಟ್ 9 ವೆರೈಟೀಸ್ ನಾವು ಆ್ಯಡ್ ಮಾಡಿದ್ದೇವೆ ಅದರಲ್ಲಿ. ಅಂದರೆ ಆಲ್ಮೋಸ್ಟ್ ಈಗ ಊಟದಲ್ಲಿ ತಾಲಿ ಹೇಗೆ ಬರ್ತದೆ, ಉಪ್ಪಿನಕಾಯಿ, ಸಿಹಿ, ಖಾರ, ಆಮೇಲೆ ಅದರಲ್ಲಿ ಒಂದೆರಡು ಮೂರು ವೆರೈಟಿ ಪದಾರ್ಥ ಇದ್ದಾಗೆ ಆ ವೆರೈಟಿ ಐಸ್ ಕ್ರೀಮಲ್ಲಿ ವೆರೈಟೀಸ್ ಮೂರು ನಾಲ್ಕು ಮಾಡಿ, ಆಮೇಲೆ ಸ್ವೀಟು, ಹಾಗೆ ಎಲ್ಲ ಒಂದು ಊಟದಲ್ಲಿ ತಾಲಿಯಲ್ಲಿ ಏನು ಬರ್ತದೆ ಅದಕ್ಕೆ ಮ್ಯಾಚ್ ಮಾಡಿ ಆ ಎಲ್ಲ ವೆರೈಟಿಯನ್ನು ಆದಷ್ಟು ಗ್ರಾಹಕರಿಗೆ ಕೊಡುವಂಥ ಪ್ರಯತ್ನ ಮಾಡಿದೆ.
ಸರ್, ಇವತ್ತು ಓಪನ್ ಆಗಿದೆ, ಹೇಗಿದೆ ಅಂದರೆ ರೆಸ್ಪಾನ್ಸ್ ಹೇಗಿದೆ ಸರ್ ಕಸ್ಟಮರ್ಸ್ ಇದೆಲ್ಲ?
ತುಂಬ ಅದ್ಭುತ. ಅಂದರೆ ಈ ಮಹಾಲಿಂಗೇಶ್ವರ ದೇವರ ದಯೆಯಿಂದ ಹಾಗೂ ನಮ್ಮ ಗ್ರಾಹಕರ ಪ್ರೀತಿ ನಮ್ಮ ಮೇಲೆ ಇದೆ ಅಂತ ನಮಗೆ ಇಲ್ಲಿ ಮತ್ತೊಮ್ಮೆ ನಮಗೆ ಧೈರ್ಯ ತುಂಬಿದೆ. ಅಂದರೆ ಒಂದು ಈ ಥರ ವ್ಯವಹಾರ ಮಾಡುವಂತಹ ಒಂದು ಶಕ್ತಿ ನಮಗೆ ಇಲ್ಲಿಯ ಪುತ್ತೂರಿನ ಗ್ರಾಹಕರು ಜಾತಿ ಭೇದ ಬಿಟ್ಟು, ಧರ್ಮ ಭೇದ ಬಿಟ್ಟು ತುಂಬಿದ್ದಾರೆ.
ಸರ್, ಮತ್ತೇನೊಂದು ಅಂತ ಹೇಳಿದ್ರೆ ಇಲ್ಲಿ ನಾವು ನೋಡ್ತಾ ಇರ್ಬೋದು ಆಂಬಿಯನ್ಸ್ ಆಗಿರ್ಬೋದು, ಇಲ್ಲಿರೋ ಫರ್ನಿಚರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಸರ್ ಇದ್ರ ಬಗ್ಗೆ.
Thank you. ಅಂದರೆ ನಾವೊಂಥರ ಒಂದು ಆ್ಯಂಬಿಷನ್ ಕ್ರಿಯೇಟ್ ಮಾಡಬೇಕಂದ್ರೆ ಈಗ ಐಸ್ ಕ್ರೀಮ್ಸ್ ನಿಮಗೆ ಇವಾಗ ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಎಲ್ಲ ಶಾಪ್ಗಳಲ್ಲಿ ಸಿಗ್ತದೆ. ನೀವು ಮನೆಗೆ ಹೋಗಿ ನೀವು ಕಟ್ ಮಾಡಿ ತಿನ್ಬೋದು. ಆದರೆ ಬಟ್ ಆ ಒಂದು ನೀವೀಗ ಮೂವಿ ನಿಮಗೆ ಮನೆಯಲ್ಲಿ ನೋಡ್ಬೋದು, ಥಿಯೇಟರ್ಗೂ ಹೋಗ್ಬೋದು. ಆದರೆ ಅಲ್ಲಿ ಕ್ಲಾರಿಟಿ ಅಂತ ಪರ್ಫೆಕ್ಟ್ನೆಸ್ ಇರೋದು ಥಿಯೇಟರ್ಲಿ. ಆ ಥರ ಒಂದು ಕ್ರೀಮ್ ಪಾರ್ಲರ್ ಅಂದರೆ ಅದರದ್ದೇ ಒಂದು ಆ್ಯಂಬಿಷನ್ ಬೇಕಂತ ಒಂದು ಮೈಂಡಲ್ಲಿ ಇಟ್ಕೊಂಡು ಒಂದು ರೆಡಿ ಮಾಡಿದ್ದೀವಿ.
ಸೊ ನೋಡಿದ್ರಲ್ಲ ನೀವು Snow Spoon ice cream ಕೆಫೆಯಲ್ಲಿ ಯಾವ ರೀತಿ ಆಗಿರುವಂಥ ಐಸ್ ಕ್ರೀಮ್ಸ್ ಎಲ್ಲ ಇದೆ, ಏನೆಲ್ಲ special varieties of ice creams ಇದೆ, ಇವೆಲ್ಲವನ್ನು ನಾನು ನಿಮಗೆ ತೋರಿಸಿದೆ ಇವತ್ತು. ಅದಲ್ಲದೆ ನಾನು ನಿಮಗೆ ಗ್ರಾಹಕರ ರಿವ್ಯೂಸ್ ಕೂಡ ಕೊಟ್ಟೆ, ಭಾರಿ ಒಳ್ಳೆ ರಿವ್ಯೂಸ್ ಕೊಟ್ಟರು. ಮತ್ತು ಮಾಲೀಕರು ಕೂಡ ಮಾತಾಡಿದ್ರು ಎಷ್ಟು ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಇದೆ. ಇನ್ನು ಈ ಒಂದು ಒಳ್ಳೆ ಆಂಬಿಯನ್ಸ್ ಕೂಡ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಬಂದು ನಾವು ಐಸ್ ಕ್ರೀಮ್ ಮಾತ್ರ ಅಲ್ಲದೆ ಫೋಟೋಸ್ ಸಹ ತೆಗಿಬೋದು. ಸೊ ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ, ಈಗಲೇ ನಮ್ಮ ಈ ಒಂದು Snow Spoon ice cream ಕೆಫೆಯನ್ನು ಭೇಟಿ ನೀಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Zoomin TV.